ನಮಸ್ತೆ. ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ ಹಾಗೂ ಕರ್ನಾಟಕ ಜನತೆಗೆ ನಾಳೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ಪುಣ್ಯಸ್ಮರಣೆ ಕಾರಣ ಕಾರ್ಯಕ್ರಮವನ್ನು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಧಿಕಾರಿಗಳ ಆದೇಶ, ಬಿಬಿಎಂಪಿಯಿಂದ ಅನುಮತಿ ತಗೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಭಿಮಾನಿಗಳು ದಯವಿಟ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕು. ಇವತ್ತು ಅಭಿಮಾನಿಗಳನ್ನ ಕಟ್ಟಾಕಕ್ಕೆ ಕೆಲವು ಹುನ್ನಾರಗಳು ನಡೀತಾ ಇದೆ. ಅಭಿಮಾನಿಗಳು, ಅಭಿಮಾನಿ ಸಂಘಟನೆಯ ಲೀಡರ್ಗಳು ಎದೆಗುಂದಬಾರ್ದು. ನಾನು ಸಾರಿ ಸಾರಿ ಹೇಳ್ತಾ ಇದ್ದೇನೆ, ನಮ್ಮಲ್ಲೇನೇ ಇರಲಿ ಅಪ್ಪಾಜಿ ಪುಣ್ಯಭೂಮಿ ವಿಷಯದಲ್ಲಿ ಎಲ್ಲರೂ ಆ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕೆ ನಾಳೆ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಹತ್ತು ಕುಂಟೆ ಜಾಗದಲ್ಲಿ ಕಾರ್ಯಕ್ರಮ ನೆರವೇರುತ್ತೆ. ಇದ್ರ ಬಗ್ಗೆ ನಾನು ಎಲ್ಲ ಇಲಾಖೆಗೂ ನಾನು ಮನವಿ ಕೊಟ್ಟಿದ್ದೇನೆ. ಕೋರ್ಟಿಂದ ನಮಗೆ ಮೇಲೆ ಇಂಜೆಕ್ಷನ್ ಆರ್ಡರ್ ಆಗಿತ್ತು. ಸಂಘಟನೆ ಮತ್ತೆ ಟ್ರಸ್ಟು ತೊಂದರೆ ಆಗಿದ್ದರಿಂದ ನಮ್ಮ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನಮ್ಮ ವಕೀಲರಾದ ಅರುಣ್ ಸರ್ ಹತ್ತು ಕುಂಟೆ ಜಾಗದ ಎಲ್ಲ ದಾಖಲೆಗಳನ್ನು ನ್ಯಾಯಾಧೀಶರಿಗೆ ಸಲ್ಲಿಸಿದ್ರು. ಹತ್ತು ಎಕರೆಗೂ ನಮಗೂ ಸಂಬಂಧ ಇಲ್ಲ, ನಮ್ಮದು ಏನಿದ್ರು ಹತ್ತು ಕುಂಟೆ ಜಾಗದ್ದು, ನಾವು ಯಾವುದೇ ಅಕ್ರಮ ಚಟುವಟಿಕೆಗಳು ಮಾಡಿಲ್ಲ. ನಮ್ಮ ಡಿಫೆಂಡರು ನಾವು ಜಿಲ್ಲಾಧಿಕಾರಿಗಳ ಆದೇಶದಂತೆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವ್ದಾದ್ರು ಪ್ರೂಫ್ ಇದ್ರೆ ತೋರಿಸ್ಲಿ ಅವರು. ಅಕ್ರಮ ಚಟುವಟಿಕೆ ರಾಜುಗೌಡರು ಏನಾದ್ರೂ ಮಾಡಿದ್ರೆ, ರಾಜುಗೌಡ ಸಂಘಟನೆಗಳವ್ರು ಮಾಡಿದ್ರೆ, ರಾಜುಗೌಡ ಸಂಘಟನೆ ಪದಾಧಿಕಾರಿಗಳು ಮಾತಾಡಿದ್ರೆ, ಸೆಪ್ಟೆಂಬರ್ ಹದಿನೆಂಟರಂದು ಎಪ್ಪತ್ನಾಲ್ಕನೇ ಜನ್ಮ ದಿನೋತ್ಸವಕ್ಕೆ ನಾನು ಒಬ್ಬನೇ ಮಾತಾಡಿರೋದು. ಕಾರ್ಯಕ್ರಮಕ್ಕೆ ತೊಂದರೆ ಆದಾಗ ಅದು ಬಿಟ್ಟು ನಾನು ಎಲ್ಲವರೆಗೂ ಇಲ್ಲಿವರೆಗೂ ನಾನು ಮಾತಾಡಿಲ್ಲ ಯಾರ ವಿರುದ್ಧನೋ. ಆದರೆ ಇವತ್ತು ಅಭಿಮಾನಿಗಳನ್ನ ಕಟ್ಟಾಕಕ್ಕೆ, ಇವತ್ತು ನಮ್ಗೆ ತೊಂದರೆ ಕೊಡಕ್ಕೆ ಇವತ್ತು ಕೆಲವು ಹುನ್ನಾರಗಳು ನಡೀತಾ ಇದೆ. ಆ ಹುನ್ನಾರಕ್ಕೆ ವಿಷ್ಣು ಅಭಿಮಾನಿಗಳು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಾಳೆ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕೆ ಬರ್ಬೇಕು. ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಬರ್ಬೇಕು. ಇವತ್ತು ನಾವು ಸ್ಟುಡಿಯೋ ಮುಂದೆ ಪೆಂಡಾಲ್ ಹಾಕಿಸ್ತಾ ಇದೀವಿ ನಾಳೆ ಅನ್ನದಾನಕ್ಕೆ, ರಕ್ತದಾನ ಶಿಬಿರಕ್ಕೆ. ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅವ್ರ ಗೇಟ್ ಮುಂದೆ ಹಾಕೊಂಡಿದ್ದಾರೆ. ಸರ್ಕಾರದ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕವನ್ನ ಮೈಸೂರಲ್ಲಿ ಮಾಡಿದ್ದಾರೆ. ಇಲ್ಲಿ ಇಲ್ಲ, ಹೌದು, ಸಂತೋಷ, ಸರ್ಕಾರದಿಂದ ಅಲ್ಲಿ ಮಾಡಿದ್ದಾರೆ.
ಯಾವಾಗ ಸರ್ಕಾರ ಮಾಡಿದ್ದು? ಎರಡ್ ಸಾವಿರದ ಹದಿನಾರರಲ್ಲಿ. ಎರಡ್ ಸಾವಿರದ ಹದಿನಾರರಲ್ಲಿ ಜಾಗ ಕೊಡ್ತು. ಈ ಪುಣ್ಯಭೂಮಿ ಕಥೆ ಏನು? ಅದ್ ಎರಡ್ ಸಾವಿರದ ಹದಿನೇಳರಲ್ಲಿ ನೀವೇ ಬಂದಿದ್ದೀರಾ ಡಿ ಸಿ ಆಫೀಸ್ಗೆ, ಹತ್ತು ಗುಂಟೆ ಬರ್ಕೊಂಡಿದ್ದೀರಾ, ದಾನವಾಗಿ ಕೊಡ್ತಾ ಇದೀವಿ ನಾವು, ಇಲ್ಲಿ ಸ್ಮಾರಕ ಮಾಡಕ್ ಆಗ್ಲಿಲ್ಲ, ಇಲ್ಲಿ ತೊಂದರೆ ಆಯ್ತು ನಮ್ಗೆ, ದಾನವಾಗಿ ಮಾಡ್ಕೊ ನೀವೇ ಬರ್ಕೊಟ್ಟಿದ್ದೀರಾ. ಅದರಂತೆ ನಾವು ಹೋರಾಟಗಳು ಮಾಡ್ಕೊಂಡ್ ಬಂದು ಅದ್ರ ಬಗ್ಗೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಕಳೆದ ಮೂರು ವರ್ಷಗಳಿಂದ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದೀವಿ ಅಷ್ಟೇ. ಇದು ಹಂಗೆ ಪೆಂಡಿಂಗ್ ಇತ್ತು. ಇವತ್ತು ಸಮಯಕ್ಕೆ ತಕ್ಕಂತೆ ಇವತ್ತು ಹುನ್ನಾರಗಳನ್ನ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ನಾವು ಯಾವುದೇ ಅಕ್ರಮ ಚಟುವಟಿಕೆ ಮಾಡಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕ ಒಂದು ವಿಷಯದಲ್ಲಿ ನಾವು ಯಾವುದೇ ಸ್ಟುಡಿಯೋದಲ್ಲಿ ಪುಣ್ಯಭೂಮಿ ಜಾಗದಲ್ಲಿ ನಾವೇನು ಮಾಡಿಲ್ಲ. ಸರ್ಕಾರದ ವತಿಯಿಂದ ರಾಜುಗೌಡರ ಎರಡು ಸಂಘಟನೆ ಲೀಗಲ್ ಆಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದೀವಿ. ಇವು ತೋರಿಸ್ಲಿ, ನಮ್ಮ ಸಂಘಟನೆ ಟ್ರಸ್ಟ್ ಯಾವುದೇ ಪರ್ಮಿಷನ್ ಇಲ್ಲದೆ ಕಾರ್ಯಕ್ರಮ ಮಾಡಿದ್ರೆ ತೋರಿಸ್ಲಿ ಕೋರ್ಟ್ಗೆ. ಕೋರ್ಟ್ ಯಾವ ಶಿಕ್ಷೆ ಕೊಟ್ಟರು ನಾನು ನಾನು ಅನುಭವಿಸಕ್ ಸಿದ್ಧ, ಅದರಲ್ಲಿ ಎರಡು ಮಾತಿಲ್ಲ, ಎರಡು ಮಾತಿಲ್ಲ. ಇವತ್ತು ನನ್ನನ್ನ ಕುಗ್ಸಕ್ಕೆ ಕೋರ್ಟ್ನಲ್ಲಿ ಕೇಸ್ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಹಾಕ್ಲಿ, ಏನ್ ಅನ್ಯಾಯ ಮಾಡಿದೀನಿ ನಾನು, ಏನ್ ದ್ರೋಹ ಮಾಡಿದೀನಿ, ಏನ್ ಅಕ್ರಮ ಚಟುವಟಿಕೆ ಚಟುವಟಿಕೆ ಮಾಡಿದೀನಿ, ಏನ್ ಭೂಕಬಳಿಕೆ ಮಾಡಿದೀನಿ ಅಭಿಮಾನ್ ಸ್ಟುಡಿಯೋದಲ್ಲಿ? ಏನೂ ಮಾಡಿಲ್ಲ, ಪ್ರೂವ್ ಮಾಡ್ಲಿ. ಕೋರ್ಟ್ ಶಿಕ್ಷೆ ಕೊಡುತ್ತೆ ನನಗೆ, ಆ ಶಿಕ್ಷೆ ಅನ್ಭವಿಸ ಅನುಭವಿಸಕ್ ನಾನು ರೆಡಿ ಇದ್ದೇನೆ. ಯಾರಿಗೆ ಎಜು ಬಂದುವ ಈ ಸೀನೆ ಇಲ್ಲ. ರಾಜುಗೌಡರು ಅಪ್ಪಾಜಿ ಪುಣ್ಯಭೂಮಿಗಾಗಿ ಕೊನೆ ಉಸಿರವರೆಗೂ ಹೋರಾಟ ಮಾಡ್ತೀನಿ. ನಾನು ಪುಂಗಿ ದಾಸ ಅಲ್ಲ, ಪುಂಗಿ ಬಿಡೋ ರೀಲ್ ನಾಯಕ ಅಲ್ಲ. ಯಾರೋ ಒಬ್ರು ಹೇಳ್ತಾರೆ ಸಮರ್ಥ ನಾಯಕತ್ವ. ಏನ್ರಿ ಸಮರ್ಥ ನಾಯಕತ್ವ? ಏನ್ ಸಮರ್ಥ ನಾಯಕತ್ವ? ದುಡ್ಡಿದ್ರೆ ಸಮರ್ಥ ನಾಯಕತ್ವ? ಹಿಂದೆ ಇರೋ ಒಂದ ಇಪ್ಪತ್ತು ಜನ ಬಕೆಟ್ ಕರೀತಾರೆ ಸಮರ್ಥ ನಾಯಕನ? ತಾಕತ್ತಿರ್ಬೇಕು, ಸರ್ಕಾರ ಜೊತೆ ಅಧಿಕಾರಿಗಳ ಜೊತೆ ಮಾತಾಡ್ಬೇಕಂದ್ರೆ ತಾಕತ್ತಿರ್ಬೇಕು. ಅವನು ಸಮರ್ಥ ನಾಯಕ. ಒಂದ್ ಮೂವತ್ತು ಜನ ಮಾಡಿಕೊಂಡು ಸಮರ್ಥ ನಾಯಕ ಆಗಕ್ಕಾಗಲ್ಲ. ಇವತ್ತು ಸರ್ಕಾರದ ಜೊತೆ, ಕಾನೂನು ಹೋರಾಟ ಜೊತೆ, ಸ್ಟುಡಿಯೋ ಮಾಲೀಕರ ಜೊತೆ ಇವತ್ತು ಹೋರಾಟ ಮಾಡ್ಕೊಂಡು ನಾನು ಹತ್ಕೊಂಡ ಬಗ್ಗೆ ಕೆಲಸ ಮಾಡಿ ಮಾಡಿದ್ದೇನೆ. ಎಷ್ಟು ಜನ ಅಭಿಮಾನಿಗಳು ಬೆಂಬಲ ಕೊಟ್ಟು ಬಿಡ ಬಿಡ್ಬೋದು. ಕಳೆದ ಎಂಟು ವರ್ಷಗಳಿಂದ ನಾನು ಯಾರ ಹತ್ರ ಒಂದು ರೂಪಾಯಿ ಕೇಳಿಲ್ಲ. ಮೊನ್ನೆ ಇಪ್ಪತ್ತೈದನೇ ತಾರೀಕು ವಿಷ್ಣುವರ್ಧನ್ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಧನ ಸಹಾಯ ಮಾಡಿ ಅಭಿಮಾನಿಗಳನ್ನು ಕೇಳಿದ್ದೇನೆ ಅಷ್ಟೇ. ಇಲ್ಲಿವರೆಗೂ ಯಾರೇ ಒಂದ ಒಂದು ರೂಪಾಯಿ ಹಾಕಿಲ್ಲ. ನನಗೆ ಪರಿಚಯ ಇರೋರು ಬಿಟ್ರೆ, ನನಗೆ ಮಾತು ಕೊಟ್ಟಿರೋರು ಬಿಟ್ರೆ ಯಾವುದೇ ಅಭಿಮಾನಿಗಳು ಇಲ್ಲಿವರೆಗೂ ನೂರು ರೂಪಾಯಿ ನಮ್ಮ ಅಕೌಂಟಿಗೆ ಬಂದಿಲ್ಲ. ಅದು ಓಪನ್ ಚಾಲೆಂಜ್, ಓಪನ್ ಆಗಿ ನಾನು ಸಮಾಜಕ್ಕೆ ಸಮಾಧಾನ ತಿಳಿಸ್ತೀನಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ಏನೇನು ಸಹಾಯ ಮಾಡಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ. ಕೊಡಲ್ಲ. ಅಭಿಮಾನಿಗಳು ಅವ್ರವ್ರ ಕಷ್ಟ ಇರುತ್ತೆ. ನನ್ನ ಅಭಿಮಾನಿಗಳು ದ್ವೇಷ ಮಾಡ್ತಾ ಇಲ್ಲ. ಹೇಳಿದ್ದು ಕೆಲವು ಮೂರ್ಖರು ಏನು ಪುಣ್ಯಭೂಮಿ ಹೆಸರಿನಲ್ಲೇ ನಾವೇನ್ ಚಂದ ಎತ್ತಾ ಇಲ್ಲ, ಚಂದ ಎತ್ತೋದು ಇಲ್ಲ, ನಮ್ಗೆ ಅದ್ ಬೇಕು ಇಲ್ಲ. ನನ್ನ ಹತ್ರ ಚಿನ್ನದಂತ ನಾಯಕರುಗಳು ಒಂದು ಹತ್ತು ಜನ ಇದ್ದಾರೆ, ಸಾಕು. ಅವ್ರು ಅವರಿಂದ ನಾನು ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ ಮೂರು ವರ್ಷಗಳಿಂದ. ನೂರು ಜನ ಓಡೋದ್ರ ಮುಂದೆ ಹತ್ತು ಜನ ಎದೆ ಕೊಡೋರು ಎದೆ ಎದೆ ಕೊಡೋರಿದ್ದಾರೆ.
ಗಾಡಿ ಇಲ್ವಲ್ಲ, ಪಾತ್ರೆ ತರಬೇಕು, ಸೌದೆ ತರಬೇಕು, ಏನಪ್ಪ ಬರೀ.
ನೂರು ಜನ ಓಡೋದ್ರ ಮುಂದೆ ಹತ್ತು ಜನ ಎದೆ ಕೊಡೋರಿದ್ದಾರೆ, ನಂಗೆ ಸಾಕು. ಅಭಿಮಾನಿಗಳೇ, ನೀವು ಅಭಿಮಾನಿಗಳು ಬೇಜಾರು ಮಾಡ್ಕೊಂಬೇಡಿ. ನಾನು ನಿಮ್ಮನ್ನ ನೋಯಿಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ನನ್ಗೆ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ಯಾವ್ದೋ ಬಿಲ್ಡಪ್ ತಗೊಂಡು ಹೆಸರು ಮಾಡ್ಬೇಕು, ಯೂಟ್ಯೂಬ್ ಚಾನಲ್ ಮಾಡ್ಕೊಬೇಕು, ವ್ಯೂವರ್ಸ್ ಬೇಕು, ಫಾಲೋವರ್ಸ್ ಬೇಕು, ನನ್ನನ್ನ ಕೊಂಡಾಡ್ಬೇಕು, ನನ್ಗೆ ಅವಶ್ಯಕತೆ ಇಲ್ಲ. ನನ್ನ ಫೇಸ್ಬುಕ್ ಅಕೌಂಟ್ ಪೇಜ್ ಅಕೌಂಟ್ ಹತ್ತಿದೆ, ಅಕೌಂಟ್ಗಳು ಮೂವತ್ತವೆ, ನನ್ಗೆ ಯಾವ ವ್ಯೂವರ್ಸು ಬೇಡ. ರಾಜುಗೌಡರಿಗೆ ವ್ಯೂವರ್ಸ್ ತಗೊಂಡು ನನ್ಗೆ ಏನಾಗ್ಬೇಕು? ನನ್ಗೆ ಅಪ್ಪಾಜಿ ಕೆಲಸ ಆಗ್ಬೇಕು. ಇದು ನಾಡಿನ ವಿಷ್ಣು ಅಭಿಮಾನಿಗಳಿಗೆ ಗೊತ್ತು, ಚೆನ್ನಾಗಿ ಗೊತ್ತು ಯಾರು ಏನು ಎತ್ತ ಅಂತ. ನನ್ನ ಅಭಿಮಾನಿಗಳು, ಚಿನ್ನದಂತ ಅಭಿಮಾನಿಗಳು, ಡಾಕ್ಟರ್ ವಿಷ್ಣು ಅಪ್ಪಾಜಿ ಅಭಿಮಾನಿಗಳು, ಯಾರೋ ಒಂದು ಎಲ್ಲಿಲ್ಲ, ಯಾರೋ ಇಪ್ಪತ್ ಮೂವತ್ತು ಜನ ಮಾತಾಡ್ತಿರೋ ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕು? ಲಕ್ಷಾಂತರ ಅಭಿಮಾನಿಗಳಿಲ್ವೇ? ತಲೆ ಕೆಡ್ಸ್ಕೊಬೇಕು. ಅಭಿಮಾನಿಗಳೇ, ಯಾವುದೇಕ್ಕೂ ತಲೆ ಕೆಡ್ಸ್ಕೊಂಬೇಡಿ. ನಾಳೆ ಪುಣ್ಯ ಸ್ಮರಣ ಡಿಸೆಂಬರ್ ಮೂವತ್ತಕ್ಕೆ ಸಾಗರದಂತ ಬಂದಲ್ಲಿ ದರ್ಶನ ಮಾಡ್ಕೊಂಡು ಹೋಗಿ. ಯಾವ್ದು ಗಲಾಟೆಗೆ ಅವಕಾಶ ಕೊಡಬೇಡಿ. ಅವ್ರು ಗಲಾಟೆ ಮಾಡ್ಲಿ ಅಂತಾನೆ ಕಾಯ್ತಾ ಇದ್ದಾರೆ ಕ್ಷುದ್ರ ಶಕ್ತಿಗಳು. ಗಲಾಟೆ ಮಾಡ್ಕೊಳ್ಳಿ, ಇಲ್ಲಿ ಏನಾರ ಮಾಡ್ಲಿ ಅಂತ. ಯಾವುದೇ ದಯವಿಟ್ಟು ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಧಿಕ್ಕಾರ, ನಿಂದನೆ ಏನೂ ಮಾಡಬೇಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಇವತ್ತು ನೀವೇನಾದ್ರು ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಅಲ್ಲಿ ಕಾರ್ಯಕ್ರಮ ಮಾಡಕ್ಕೆ ತೊಂದರೆ ಆಗತ್ತೆ. ನಾನು ಈಗಾಗಲೇ ವಿಷ್ಣು ಸೇನಾ ಸಂಘಟನೆ ಎಲ್ಲ ಜಿಲ್ಲಾಧ್ಯಕ್ಷಗಳು ಪ್ರಶ್ನೆ ಪದಾಧಿಕಾರಿ ತಿಳಿಸಿದ್ದೀನಿ. ಯಾವುದೇ ಕಾರಣಕ್ಕೂ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಮಾತಾಡಬಾರ್ದು, ಧಿಕ್ಕಾರ ಕೂಗಬಾರ್ದು, ಯಾವುದೇ ಪದ ಬಳಕೆ ಮಾಡಬಾರ್ದು, ಪರನೂ ಬೇಡ, ವಿರುದ್ಧನೂ ಬೇಡ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಸಾಗರದಂತೆ ನಾಳೆ ಬನ್ನಿ. ಲೀಡರ್ಗಳ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ನಾನೇನ್ ಲೀಡರ್ ಅಲ್ಲ, ನಾನ್ ಸಮರ್ಥ ನಾಯಕನೂ ಅಲ್ಲ, ಒಬ್ಬ ಅಭಿಮಾನಿ. ಅಭಿಮಾನಿ ಕೆಲಸ ಮಾಡ್ತೀನಿ, ಅಭಿಮಾನಿಗಳು ಹೇಳ್ತಾ ಇದ್ದೀನಿ, ಬನ್ನಿ ಕಾರ್ಯಕ್ರಮಕ್ಕೆ. ಇಷ್ಟ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.